ಎಲ್ಲಿ ಹೊಂಟಪ್ಪ ಗೌಡ?
ಹೊರಗ
ಎದಕ್ಕ
ಹೊರಗ್ ಚೈನಿ ಮಾಡಾಕ.
ಇಂತ ಬಟ್ಟಿ ಹಾಕೊಂಡು ದಿನ ಕೆಲ್ಸ ಇರ್ಲಾರ ಅಡ್ಡಾಡಕ್ ನಾಚಿಗಾರ ಬರತ್ತಿಲ್ಲ ನಿನಗ?
ಎದಕ್ ನಾಚಿಗೆ ಬರ್ಬೇಕು?
ಆ ಸಾಲ ಕೊಟ್ಟವ್ರು ಬಂದು ಇಲ್ಲಿ ಒದಾಡತ್ತಾರ.
ಯಾವ ತಲೆ ಕೆಡ್ಸ್ಕೊಳ ಮಗ ಬಂದ್ ಕೇಳ್ದ ಸಾಲ?
ನೀ ಅವ ಯಾವ ಇದಿರ್ತಾನ ನೋಡ, ಅವಾಗ ಬಂದ್ ನೀ ಮಾತಾಡೋ ಜೋಡಿ. ನನಗ ಆಗಂಗಿಲ್ಲ ನೋಡ್ ಹೇಳ ಹತ್ತಿರ.
ಹಾ
ಸ್ವಲ್ಪ ನಾಚಿಗಿ ಮಾನ ಮರ್ಯಾದೆ ಏನಾರ ಐತೆ ನಿನಗ?
ಕಣ್ಣಾಕತ್ತಿದೆ ಅಂತೀನಿ ಹಂಗ.
ಇನ್ನ ತಗೊಂಡ್ ಹೊಡಿದಿಲ್ಲ.
ಸಾಲ ಸಾಲ ಮಾಡ್ಬೇಕು, ಸಾಲ ಮಾಡಿ ಕೇಸಿ ಚಂದಾಗ ಇರೋದ್ ಕಲಿಬೇಕು, ಆರಾಮ್ ಇರ್ಬೇಕು ಮನುಷ್ಯ. ಜೀವನ್ದಾಗ ಏನೈತಿ, ಸತ್ತಿಂದ ಏನ್ ಹೊತ್ಕೊಂಡ್ ಹೋಗ್ತಾರನ?
ಸತ್ತಿಂದ ಯಾರು ಹೊತ್ಕೊಂಡ್ ಹೋಗಲ್ಲ. ಚಂದಾಗ ದುಡ್ದು ಹೆಂಡ್ರ ಮಕ್ಳಿಗೆ ಹಾಕಿದಂತಿಕೋ ನಾಲ್ಕು ಮಂದಿ ಹೊಗಳ್ತಾರ ನಿನಗ.
ಹ್ಮ್, ಬರೇ ಈಟ ಆತಾಳ ನಿಂದು ಚಂತನ ಒದ್ರದ ಒದ್ರದು.
ಈ ನೀ ಏನ್ ಇರ್ತೇನೆ ಕೆಲ್ಸಕ್ಕೆ ಹೋಗ್ತೀಯ ಇಲ್ಲಿ ಹೇಳ್ಬಿಡ ಕಡಿ.
ಅವನವನ್ ಕಿರಿಕಿರಿ ಹಚ್ಚ ಅಂತ ನಾಯಿ ಒದ್ರದ ಒದ್ರಕೆ ಅಂತ.
ನಾಯಿ ಒದ್ರದಂಗಲ್ಲ, ಸ್ವಲ್ಪ ನಾಚಿಗೆ ಮಾನ ಮರ್ಯಾದೆ ಏನೇ ಇಲ್ಲ ನೋಡ್. ಮೂರು ಬಿಟ್ಟು ನಿಂತು ಬಿಟ್ಟಿ. ಎಲ್ಲಿ ಹೋಗ್ತಿ ಹೋಗ. ಸಾಲದಾರ್ ಬಂದ್ರಪ್ಪ ನಾ ಹತ್ರ ಏನು ಹೇಳಂಗಿಲ್ಲ ನೋಡ್, ಹೇಳತ್ತಿನ. ಇದಾಯ್ತು ದಿನ ಇವ್ ಕಿರ್ಕಿರ ಕಡೆ.
ಈ ಸುಳ ಮಗನ ಸಲಾಗಿ ಎಲ್ಲ ರಗಡಾಗಿ ಹೋಗೈತಿ ನನಗೈತಿ. ನಾನು ಯಾವಾಗಾರ ಮನೆಗೆ ಇರ್ತದ ನೋಡಿ, ಚಪ್ಪಲ್ ಕಾಣಲ್ಲ ಅಂದ್ರೆ ಮಗನ ಮುಂಜಾನೆ ಮನೆ ಬಿಟ್ಟ ಕಾಣುತ್ತಲ್ಲ. ಇವಾಗ ಸಾಲ ಕೊಟ್ಟು ದಿನ ಮನೆಗೆ ಅಡ್ಡಾಡಿ ಅಡ್ಡಾಡಿ ರಗಡಾಗಿ ಹೋಗೈತಿ. ನನ್ನ ಹೆಂಡ್ತಿ ನೋಡ್ರ ಮನ್ಯಾಗ ಕಾಲ್ಮರಿ ತೊಗೊಂಡ್ ಬಡಿಯಾಗತ್ತ. ಮೊದಲ ಹೇಳಿದ್ಲಕ್ಕೆ ಅವ ಸಾಲ ಕೊಡಂಗಿಲ್ಲ, ಸುಮ್ಮ ತಿಂದು ಉಂಡು ಅಡ್ಡಾಡವದನ ಬ್ಯಾಡ ದುಡಿಯವಲ್ಲ ಅಂದ್ರೆ ಕೇಳಿಲ್ಲ. ನಾನು ಹೋಗ್ಲಿ ಬಿಡು, ನೋನ್ ತಿಪ್ಪಲೈತೆ ಅಂತ ಕೊಟ್ರ ಇವೇನು ಸಾಲನ ಕೊಡೋಲ್ಲ ಮಗ, ಸಾಲನು ಕೊಡೋಲ್ಲ, ಕೈಯಾಗ ಸಿಗೋಲ್ಲ. ಇವನು ನೀವು ಎಟ್ಟತ್ತರ ಅಲ್ಲಿ ಸಾಲ ಕೊಡಲ್ತನ ಮನೆಗೆ ಹೋಗಂಗಿಲ್ಲ. ಇವನು ಏನಾರ ಅಲ್ಲಿ ನೋಡೋಗ್ರು. ಇವನು ಮನೆಗೇನು ಯಾರು ಅದಾರ ನಿಲ್ಲು ಒಟ್ಟ ಕಾಣೋರಲ್ಲ. ಯಾರಾದ್ರಿ ಮನ್ಯಾಗ?
ಯಾರಿ
ಬರ್ರಿ ಇಲ್ಲಿ ಹೊರಗೆ ಬರ್ರಿ ಈ ಕಡೆ.
ಹೇಳ್ರಿ? ಯಾರಿ?
ನಿಮ್ಮ ಮನ್ಯಾರ ಹೇಳ್ರಿ.
ನಮ್ಮ ಮನೆಯವ್ರ ಏನ್ರಿ ಹೊರಗೆ ಹೋಗ್ಯಾರ.
ಬೇಷಾತ್ ನಡಿ ನೋನು ಹೊರಗೆ ಹೋಗ್ಯಾನಂದ್ರ. ಅಲ್ರಿ, ನಿಮ್ ಗಂಡಿಗೆ ಹೇಳ್ತಾರೆ ನಿಲ್ರಿ. ನೋನು ನಮ್ ಕಡೆ ಒಂದ್ ಲಕ್ಷ ರೂಪಾಯಿ ಸಾಲ ಇಸಂಗಾರಿ ಒಂದ್ ಎರಡ್ ವರ್ಷ ಆಗಕ್ ಬಂತ್ರಿ. ಬಡ್ಡಿನಿಲ್ಲ ಗಂಟೇನಿಲ್ಲ, ಬಡ್ಡಿ ಗಂಟಲ್ರಿ ನಮ್ ಕೈಯಾಕ ಸಿಗೋಲ್ಲವ.
ಅವ್ರು ಸಿಗಂಗಿಲ್ಲ. ಅವ್ರು ಮುಂಜಾನೆ ಆರಕ್ಕೆ ಹೋಗ್ಬಿಡ್ತಾರಿ, ಸಂಜೆ ಎಂಟಕ್ಕೆ ಬಂದ್ಬಿಡ್ತಾರೆ. ಅವ್ರಿಗೆ ನಾಚಿಕೆ ಮಾನ ಮರ್ಯಾದೆ ಏನೇ ಇಲ್ರಿ. ನೀವ್ ಎದಕ್ ಕೊಡಕ್ ಹೋಗಿರಿ ಅಂತವ್ರಿಗೆ? ಒಂದ್ ಮಾತ್ ನಮಗಾರ ಹೇಳ್ಬೇಕಿಲ್ರಿ?
ಬೇ ಬೇಷಾತ್ ಬಿಡ್ರಿ, ನೀವ್ ಎದಕ್ ಕೊಡೋಕ್ ಹೋಗ್ಬೋದು ತೋರಿಗ.
ಮನೆಯವ್ರಿಗೆ ಹೇಳ್ಕೊಡ್ಬೇಕ್ರಿ ನೀವು.
ಅಲ್ಲಿ ನಾನು ಕಾಲ್ಮೇರಿ ಅದ ನೋಡ್ರಿ, ತಗೊಂಡ್ ಹೊಡೆದ್ ಹೇಳ್ಬಿಡ್ರಿ ಅಂದ್ರೆ ಬರಬ್ಬರಿ ಆಗತ್ತ.
ಏನ್ ಮಾತಾಡ್ತೀರಿ?
ಮಲ್ಲ ಎದಕ್ ಕೊಡಕ್ ಹೋಗಿದ್ರಿ ಅಂದ್ ಏನಂದ್ರಿ, ಮನ್ಯಾಗ ತಿಪ್ಪ ತಗೊಂಡು ಕೊಟ್ಟಿರ್ತೀವಿ. ಈ ಸಂಬಂಧ ನಿಮ್ ಗಂಡ ಈಗಿದ್ರಿ ಎದಕ್ ಕೊಡಕ್ ಹೋಗಿದ್ರಿ ಅಂದ್ರೆ ನಾವೇನ್ ಹೇಳಮ್ಮ?
ಹಂಗಲ್ರಿ, ಅವ್ರು ಕೆಲ್ಸ ಮಾಡಲ್ಲ ಏನು ಇಲ್ಲ, ಹೆಂಗ್ ಕೊಡ್ತೀರಿ? ಯಾವ ನಂಬಿಕೆ ಮೇಲೆ ಕೊಡ್ತೀರಿ?
ಬರಬರಿ ಐತಿ, ಬರಬರಿ ಐತಿ.
ಆಯ್ತು ರೀ, ಸಂಜೆಗೆ ಬರ್ತಾರೆ, ಸಂಜೆಗೆ ಫೋನ್ ಹಚ್ತೀನಿ, ಬಂದ್ಬಿಡ್ರಿ.
ಸಂಜಿಕೆ ನೋಡ್ರಿ, ಮತ್ ನಮ್ ತಲೆ ಆಫ್ ಮಾಡಕ್ ಹೋಗ್ಬೇಡ್ರಿ ನೀವು.
ಹಾಂ
ಸಂಜಿಕೆ ಅಂತ ಸಂಜಿಕೆ ರೊಕ್ಕ ಕೊಟ್ಟು ನಾವು ಎರಡು ವರ್ಷ ಸಾವಿರ ಇಲ್ಲ, ಮತ್ತೆ ಸಂಜಿಕೆ
ಅಲ್ರಿ ನೀವು ಅಲ್ರಿ ನೀವು ಹಿಂಗೆ ಕುಂತ್ರಪ್ಪ ಅಂದ್ರ ಓಣ್ಯಾನವ್ರು ನೋಡಿದವ್ರು ಏನು ಅನ್ಕೊಳಲ್ರಿ.
ಅನ್ನಲ್ಲ ಕೇಳ್ರಿ. ನೋಡ್ದಾರ ಅನ್ನಲ್ಲ ಅವಾಗಾರ ಒಂದಿಟ್ಟ ನಿಮ್ ಗಂಡ ನಾಚಿಗೆ ಬ ಅವಾಗ ನಾಚಿಗೆ ಪಾಚಿಗೆ ಏನಿಲ್ಲ ಬಿಡ್ರಿ, ನಾಚಿಗೆ ಏನ್ ಬರಂಗಿಲ್ಲ.
ಏನೇ ಇಲ್ಲ ಬಿಡ್ರಿ, ಅವ್ರು ಬಿಟ್ಟಲ್ಲೇ ಹಂಗೆ ಮಾಡಾತನ್ರಿ. ಮತ್ ನೋಡಿದವ್ರು ಏನಾರು ತಪ್ಪು ತಿಕ್ಕೋತಾರಿ.
ಬರೋಬ್ಬರಿ ಇದ್ದಂಗ ಇದಿರಿ ಇಬ್ರು ಗಂಡ ಐತಿ. ಅವ್ ನಾಚಿಗಿಲ್ಲ ಅನ್ನೋದ್ರ ನೀವು ಮೊದ್ಲ ಅಡ್ವಾನ್ಸ್ ಹೇಳ್ಬಿಡ್ತಿರಲ್ಲ, ಏನಿಲ್ಲ ಅವಾಗ ನಾಚಿಗೆ ಮಾನ ಮರಜ್ ಏನಿಲ್ಲ, ಕಾಲ್ ಮರಿ ತಗೊಂಡ್ ಹೊಡೆದ್ ಹೋಗ್ಬಿಡ್ರಿ ಅಂತಿದ್ವಿ. ಬರೀ ಇದ್ರಿ ಬಿಡು ಬಿಡು ಗಂಡ ಐತೆ. ಆದ್ರೆ ನೀವೇನಾರ ಹೇಳ್ರಿ, ನಿಮ್ ಗಂಡ ಬಂದು ರೊಕ್ಕ ಕೊಡಲ್ತನ ನಾನಂತೂ ಕುರ್ಚಿ ಆಗ್ಬಿಟ್ಟು ಹೋಗ ಮಗ ಅಲ್ಲ.
ಹಂಗ್ಯಾಕ್ ಅಂತೀರಿ? ಹಂಗ ಅನ್ನಕ್ ಹೋಗ್ಬೇಡ್ರಿ. ಓಣ್ಯಾನವ್ರು ನೋಡಿದ್ರಪ್ಪ ಅಂದ್ರ ಮತ್ ನನ್ನ ಮೇಲೆ ತಪ್ಪು ತಿಕ್ಕೋತಾರೆ. ನಾ ಒಬ್ಬಾಕಿ ಹೆಣ್ಮಗಳು ಇರ್ತೀನಿ ರೀ, ಅವರು ಏನೇನಾರ ತಿಳ್ಕೊತಾರೆ. ಸಂಜೆಗೆ ಬರ್ರಿ ಸರ್, ನಾ ಫೋನ್ ಹಚ್ತೀನಿ.
ಏನಾರ ಯಾಕೆ ತಿಳ್ಕೊತಾರೆ? ನಾ ಏನ್ ಏನ್ ಮಾತಾಡ್ತೀರಿ? ನಾ ಇಲ್ಲಿ ಹೊರಗೆ ಕುಂತಿರ್ತೀನಿ ನಾನು.
ಅಲ್ರಿ ನೀವು ಹೊರಗೆ ಕೂತೀರಿ ಇಲ್ಲ ಅನ್ನಂಗಿಲ್ರಿ.
ಹಾ
ಮತ್ತ ಹಿಂಗ ಯಾರು ನೋಡ್ದಾರ ತಿಳ್ಕೊಳಕ್ ಬೇರೆನೇ ತಿಳ್ಕೊತೀರಿ, ಯಾಕಂದ್ರೆ ನೀವು ಅಲ್ಲಿಂದ ಬಂದಿರ್ತೀರಿ.
ಬ್ಯಾರೆ ಯಾನು ತಿಳ್ಕೊಳಲ್ರಿ. ನಿನ್ನ ಗಂಡಗ ನಿನ್ನ ಗಂಡನ ವಿಷಯ ಊರ್ ಮಂದಿಗೆ ಗೊತ್ತಿದ್ದೈತ್ರಿ, ನಿನ್ನ ಗಂಡ ಅಂತ ಮನುಷ್ಯ ಅದಾನ ಅಂತ ಹೇಳಿ.
ಇಲ್ಲಿ ಕುಂತ್ರ ಏನ್ ರೊಕ್ಕ ಬರಂಗಿಲ್ರಿ. ಸಂಜೆಗೆ ಬರ್ರಿ, ಅದಕ್ಕೆ ಹೇಳತ್ತೀನಿ ರೀ ನಾನು ನಿಮ್ಗೆ.
ಏ ಸಂಜಿಕ್ರಿ ಅದ ಎರಡ್ ವರ್ಷ ಅದ, ಎರಡ್ ವರ್ಷ ಆದ್ರ ಸಂಜೆ ಕೊಟ್ಟ ಆಗೇ ಇಲ್ಲ ನಿಮ್ ಕೊಟ್ಟ.
ನಿಮ್ಗೆ ನಾ ನಿಮ್ಮ ನಂಬರ್ ಕೊಡ್ರಿ ಸರ, ನಾ ಫೋನ್ ಹಚ್ತೀನಿ ರೀ.
ಏ ಫೋನ್ ಏನ್ ಹಚ್ಚೋದ್ ಬೇಡ್ರಿ, ನಾವು ಒಟ್ಟು ಜಾಗ ಬಿಟ್ಟು ಹೋಗವಲ್ಲ. ನಾನು ರೊಕ್ಕ ಬೇಕಂದ್ರ ಬೇಕ. ನನ್ನ ಹೆಂಡ್ತಿ ಎಲ್ಲ ಎಲ್ಲಿ ಹುಡ್ಗ ಕಾಲ್ ಮೇಲೆ ತಗೊಂಡ್ ತಲೆಗಿಡಕತ್ತಾಳ.
ಹಾಂ,
ರೊಕ್ಕ ಕೊಡೋ ಹೊತ್ನ್ಯಾಗ ಗಂಡ ಹೆಂಡ್ತಿನ ಕಲಿಸ್ಕೊಡು ಅಂತ ಹೇಳಿಲ್ಲ ಆಕಿ.
ನೀವು ಹಂಗೆ ಮಾಡ್ಬೇಕಾಗಿತ್ತು, ನಿಮ್ಮ ತಪ್ಪಲ್ರಿ.
ಆ ಹೊಡೀರಿ, ನೀವ್ ಒಂದಿಟ್ಟು ಕಾಲ್ ಮೇಲೆ ತಗೊಂಡ್ ಬಿಡ್ರಿ, ನಾ ಏನ್ ಹೇಳಕತ್ತೀನಿ ಕಟೀರಿ ನೀವ್ ಒಂದ್ ನಾಲ್ಕು. ಇನ್ನೇಮ್ ನಾನು ಯಾರಿಗಾರ ಸಾಲ ಕೊಟ್ರೆ ಗಂಡ ಹೆಂಡ್ತಿನ ಕರಿಸೇ ಕೊಡ್ತೀನಿ, ಅವಾಗ ಬರೋಬ್ಬರಿ ಆಗತ್ತೆ. ಏನ ನಾನು ಹೆಂಡ್ತಿ ಮನ್ಯಾಗ ಅದ ಒಂದ್ ತಿಪ್ಲ ಐತೆ ಅಂತ ಸುಳ್ಳು ಯಾಕೆ ಹೇಳ್ತಾರ ಬಿಡು, ಒಂದ್ ತಿಪ್ಲದ್ ಮನೆ ತಿಪ್ಲದ್ ಸುಳ್ಳು ಯಾಕೆ ಹೇಳ್ತಾರ ಅಂದ್ರೆ ಸಾಲ ಕೊಟ್ಟಿದ್ದು ತಪ್ಪಾಗೈತಿ ನೋಡು.
ಹಂಗ್ಯಾಕೆ ಅನ್ಕೋತೀರಿ? ತಗೋರಿ.
ಆ ಮತ್ ನೀವ್ ಹಂಗ ಅಂತೀರಿ ಈಗ, ಮತ್ ಇಬ್ರು ಕಲಿಸ್ಕೊಡ್ಬೇಕಿಲ್ಲ, ಎಷ್ಟು ಚಂದ ಹೇಳ್ತಾರ ನೋಡಿ, ಇಬ್ರು ಕಲಿಸ್ಕೊಡ್ಬೇಕಲ್ಲ ಅಂತ. ನೀವೇನ್ರ ಮಾತಾಡ್ರಿ, ನಾನ್ ಮಾತ್ರ ಹೋಗವಲ್ಲ ಈಗ. ನಿಮ್ ಗಂಡ ಬಂದು ರೊಕ್ಕ ಕೊಟ್ಟಿಂದ ಜಾಗ ಕಿತ್ತಾವ ನಾನು.
ಆಯ್ತಾಳ್ರಿ, ನೀವೆಲ್ಲ ಕುಂಡ್ರೆ ನಾ ಒಳಗೆ ಹೋಗಿ ಕುಂಡಿರ್ತೀನಿ. ಅಲ್ಲ, ನನ್ನ ಗಂಡಿಗೆ ಏನು ಬರವಲ್ಲ ಅನ್ಸಾತನ. ಇವ್ರು ನೋಡಿದ್ರಪ್ಪ ನನ್ನ ಗಂಡ ಬರ್ತಾನ ಹೋಗಂಗಿಲ್ಲ ಅನ್ಸಾತ. ಏನು ಮಾಡೋದು? ಇವ ನೋಡಿದ್ರಪ್ಪ ಅಂದ್ರೆ ಊರು ತುಂಬ ಸಾಲ ಮಾಡ್ಕೊಂಡು ಅಡ್ಡಾಡ ಆತನ. ಇವ್ರಿಗೆ ಹೋಗಂದ್ರೆ ಇವ್ರು ಹೋಗಕ್ಕೆ ತಯಾರಿಲ್ಲ. ಏನು ಮಾಡಲಿ? ಹಾಂ, ಬಂತು ಐಡಿಯಾ ಹೊಳಿತ, ಹಂಗ ಮಾಡ್ತೀನಿ. ಇಲ್ಲ ಹೋಗಿಲ್ರಿ ನೀವು?
ಯಾರು ನಾನ್ರೆ?
ಹಾಂ
ಯಾಕೆ ಹೋಗ್ಯಾರಿಲ್ಲ ಅಂತ ನೋಡಕ್ ಬಂದಿದ್ರೇನ್ರಿ ನೀವು?
ಹಾಂ ರೀ.
ನೋಡ್ರಿ, ನಿಮ್ ಗಂಡ ಬಂದ ನನ್ನ ರೊಕ್ಕ ಕೊಡಲ್ತನ ಒಂದ್ ಹೆಜ್ಜೆ ಕಿತ್ತಿ ಹೊರಗಿಡವಲ್ಲ. ನಾನ್ ನಿಮ್ಗೆ ಆಗಲೇ ಹೇಳ್ರಿ, ನಿಮ್ ಗಂಡ ಬಂದ್ ರೊಕ್ಕ ಕೊಟ್ಟಿಂದನ ಹೋಗವನ ಅಲ್ಲೇ ತನ ಅವನು ಮನೆ ಬಿಟ್ಟು.
ಯಾಕ್ರಿ ನಾನು ಟ್ರ್ಯಾಕ್ ಚೇಂಜ್ ಆತ.
ಇಲ್ಲಿ ಬಿಡ್ರಿ, ಅದೇನು ರೊಕ್ಕ ಅಲ್ರಿ, ನಾನೇ ಕೊಡ್ತೀನಿ ರೀ. ಸ್ವಲ್ಪ ಒಳಗೆ ಬರಲ್ಲ.
ಏ ಏನು ಕೊಡ್ತೀರಿ ನೀವು?
ಅಂದ್ರ ಅದೇನು ಒಂದು ಲಕ್ಷ ದೊಡ್ಡದೇನ್ರಿ, ನಾ ಎಲ್ಲ ಮನ್ಯಾಗ ಇಟ್ಟಿರ್ತಾರ್ರಿ, ಒಳಗೆ ಕೊಡ್ತೀನಿ ಬರ್ರಿ.
ಹಾಂ ಹಾಂ, ಹಂಗ್ರೆ
ಹಾಂ,
ಮೊದಲೇ ಹೇಳಿದ್ರು ನಾವು ಒಳಗೆ ಬಂದ ಬಿಡ್ತಿದ್ನಲ್ಲ ಬೆಲೆ.
ಅದಕ್ಕೆ ಇಲ್ಲಿ ಮಂದಿ ನೋಡಿದಾರ ಮತ್ತೆ ಏನಾರು ತಪ್ಪು ತಿಳ್ಕೊತಾರ್ರಿ.
ಏ ಅದ್ರಾಗ ಏನೈತ್ರಿ ತಪ್ಪು ತಿಳ್ಕೊಬೇಕು?
ಒಳಗೆ ಬರ್ರಿ.
ಏ ಈಗ ಒಳಗೆ ಕೊಡೋರು ನೀವು, ನಮಗೇನು ಒಳಗೆ ಕೊಟ್ರೇನು ಹೊರಗೆ ಕೊಟ್ರೇನು?
ಹಾಂ, ಒಳಗೆ ಕೊಡ್ತೀನಿ.
ನಡ್ರಿ ಹಂಗಾರೆ ಒಳಗಲ್ಲ. ಅಟ್ಟೇನು ಕೈ ಕೈ ಹಿಡ್ಕೊಂಡು ಬ್ಯಾಡ ಬರ್ರಿ, ಬರ್ತೀನಿ ಬರ್ರಿ ನಾನು. ಯಾಕ್ರಿ ಕದ ಮುಚ್ಚಾಕತ್ತೀರಲ್ಲ?
ಆ, ರೊಕ್ಕ ಕೊಡ್ತೀನಿ ರೀ.
ಕುದಿ ಇಟ್ಟೋತು ಈ ಸ್ವಾಮ ಕರೆಂಟ್ನಾಗ ಒಬ್ಬ ಕರೆಂಟ್ ಇಡತ್ನಾಗ ತೆಗಿಬೇಕ ಅವನು ಛಾಯಾ ಹೊಡೆದಿರ್ತದೆ ಕುದಿಯಾಗ.
ಹ್ಞೂ, ಹೇಳೋದಿದ್ದೀವ್ರ.
ಇನ್ನೂ ನಿದ್ದೆ ಬರಾಕತ್ತೈತೆ ಮನುಷ್ಯಕ್ಕಿದೆ ಏನದೆಯಾ ಯಾಕಂತೀಯಲ್ಲ ಅವನು ಪಾಪ ಸಣ್ಣ ಹುಡುಗನ ಜನ್ಮ ತಗೊಂಡು ಹೋಗಿದ್ದಿಟ್ಟತನ
ಹ್ಞೂ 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 ಆಯ್ತಲ್ಲ, ಒಂದು ಲಕ್ಷ ಮುಟ್ತಲ್ಲ.
ಮುಟ್ಟತ್ತಾವ ಮತ್ತೆ ಒಂದು ಲಕ್ಷ ಇಂದ ಬೇಸ್ ನೋಡು ಅವನು ಒಂದು ತಾಸು ಒಳಗೆ ಹಾಕ್ಯಂದು ಅವನು ಒಂದು ಲಕ್ಷ ರೂಪಾಯಿ ಮನ್ನಾ ಮಾಡಿದ್ವಿ.
ಹ್ಞೂ
ಆತ್ ನಡಿ, ನನ್ನ ಹೆಂಡತಿ ಗೊತ್ತಾರ ಕಾಲ್ ಮೇಲೆ ಕೈ ಹೊಡಿತಾನೆ. ನನ್ನ ಹೆಂಡತಿಗಾರ ಯಾಕೆ ಗೊತ್ತಾತ್ ಬಿಡು ಅವನು.
ಹ್ಞೂ
ಅವಾಗ ಕೈಯಾಗ ಕೈ ಸಿಕ್ಕಿಲ್ಲ ಅಂತ ಏನು ಏನೋ ಒಂದು ಹೇಳ್ಬೇಕು, ಮತ್ತೇನು ಮಾಡೋಕ್ಕಿಲ್ಲ.
ಇನ್ನೊಂದು ಲಕ್ಷ ರೂಪಾಯಿ ಕೊಡು.
ಏನೋ ಒಂದು ಲಕ್ಷ ರೂಪಾಯಿ ಕೊಡಲಿ ಯಾಕ ಎಲ್ಲಿಗೆ ಕಟ್ಟೈತೆ ನಂದು?
ಹ್ಞೂ, ತಲೆಗಿಲಿ ಕೆಟ್ಟಿಲ್ಲ.
ಹಾಂ
ಹ್ಞೂ, ಒಂದು ಲಕ್ಷ ರೂಪಾಯಿ ಬೇಕು ಇನ್ನು.
ಅಲ್ಲವ, ನೀ ಮೆತ್ತಗ ಮಾಡಿ ಒಂದು ತಾಸು ಕರ್ಕೊಂಡ್ ಬಿದ್ದು ಉಳ್ಳಾಡಿ ಇನ್ನೂ ಒಂದು ಲಕ್ಷ ರೂಪಾಯಿ ಕೊಡಂದ್ರ ಎಲ್ಲಿಂದ ತರಲಿ? ಆಗಲ್ಲವ, ನನ್ನ ರೊಕ್ಕಿಲ್ಲ.
ರೊಕ್ಕಿಲ್ಲ, ಕೊಡಂಗಿಲ್ಲ.
ಹಾಂ ಕೊಡಂಗಿಲ್ಲಲ್ಲ. ಒಂದು ಲಕ್ಷ ಎಲ್ಲ ಒಂದು ರೂಪಾಯಿ ಹುಚ್ಚ ಮಗ ಅಲ್ಲ, ನನಗೆ ಒಂದು ಲಕ್ಷ ಮನ್ನಾ ಆತಲ್ಲ ಅಂತ ನನಗೆ ಚಿಂತೆ ಐತೈತಿ. ಮತ್ತೆ ಈಕಿಗೆ ನಾವು ಒಂದು ಲಕ್ಷ ಬೇಕಂತ.
ಆಯ್ತಾ, ಕೊಡಬೇಡ. ವಿಡಿಯೋ ಅದು.
ಏನದು ಫೋನ್ ವಿಡಿಯೋ?
ಹ್ಞೂ, ಒಳಗಿಂದ ಎಚ್ ಡಿ ವಿಡಿಯೋ.
ಯಾವ ವಿಡಿಯೋ? ಇಟ್ಟತನ ಅಲ್ಲಿ ಇದು ಮಾಡಿದ್ ವಿಡಿಯೋ ಮಾಡ್ಯಾನ?
ಹ್ಞೂ
ಮನುಷ್ಯಕ್ಕಿದೆ ಏನ ವಿಡಿಯೋ ಮಾಡೋದನ ಅದು? ನಾವೇನಲ್ಲಿ ಏನು ಶೂಟಿಂಗ್ ತೆಗಿಯಾಕತ್ತಿದ್ವಿ ನಿನಗೆ? ಅವನು ಅದನ್ನ ವಿಡಿಯೋ ಮಾಡ್ಯಾಳ ಅಂತ.
ಆಯ್ತು, ರೊಕ್ಕ ಕೊಡಲ್ಲ?
ಇಲ್ಲೆಲ್ಲ ಕೊಡಂಗಿಲ್ಲ.
ಆಯ್ತು ಬಿಡು, ಹೋಗಿ. ಇದು ವಿಡಿಯೋ ಅದಲ್ಲ, ನಿನ್ನ ಹೆಂಡ್ತಿಗೆ ತೋರಿಸ್ತೀನಿ
ಹಾಂ ಏ ಹಂಗೇನ್ರ ಮಾಡಿ ಮತ್ತೆ ನಾನು ಏನ್ ಮತ್ತೆ ಕಾಲ್ ಮರಿ ತೊಂದ್ರ ತಲೆಯಾಗ ಇಡ್ತಾಳ.
ನೋಡು ಒಂದ್ಸಲ.
ಏ ಬಾರಿ ತೆಗೆದು ಬಿಡು ನೋಡು, ನಾಚಿಕೆರ ಬರ್ತೈತಿಲ್ಲ. ಅದನ್ನ ಅದನ್ನ ವಿಡಿಯೋ ಮಾಡ್ಕೊಂಡು ಓಹೋ ಅಂದ್ರ ನಾನು ರೊಕ್ಕ ಕೇಳಕ್ ವಿಡಿಯೋ ಮಾಡಿ ನೀನು?
ಹೌದು, ಈಗ ಒಂದು ಲಕ್ಷ ರೂಪಾಯಿ ಕೊಡು.
ಹೌದಾ ಎಣ್ಣ, ನೀನು ಒಳಗ್ ಒಳಗ್ ಕರ್ಕೊಂಡು ನಾನು ರೊಕ್ಕ ಕೊಡ್ತೀನಿ ಅಂದಾಗ ಗೊತ್ತಾಗಬೇಕು ನನಗೆ.
ಕೊಡ್ತಾರ.
ಆ ವಿಚಾರನ ಬರಲಿಲ್ಲ ನನಗೂ. ನಾನು ಏನೋ ಕೆಂಪು ಕೆಂಪು ಅದಾಳಲ್ಲ ಅಂದು ಮತ್ತೆ ನೀನು ಒಳಗೆ ಹಿಂದೆ ಹಿಡಿದ್ ನೋಡಿ ಯಾಕೆ ಅಲ್ಲಿ ನಡಿ ಅಂದ್ರೆ ನೋನು ಏನು ಇಲ್ಲೊಳಗ ನನ್ನ ಹೆಂಡತಿ ಏನೋ ತೋರ್ಸೋಕ್ ಹೋಗ್ಬೇಡ. ಅದನ್ನ ರೊಕ್ಕ ಅಂದ್ರೆ ಎಲ್ಲಿಂದ ಬರ್ತಾವ? ಒಂದ್ ಲಕ್ಷ ಮನ್ನಾ ಮಾಡಿದ್ದಲ್ಲ, ಈಗ ಮತ್ತೆ ಇನ್ನೂ ಒಂದ್ ಲಕ್ಷ ಅಂದ್ರೆ ಎಲ್ಲಿಂದ ಬರ್ತಾವು?
ಹಾಗಾಗಿ ಗೊತ್ತಿಲ್ಲ, ನಿದ್ದೆ ಬರತ್ತದ. ಒಂದು ಲಕ್ಷ ರೂಪಾಯಿ ಕೊಟ್ಟು ಬಿಡು, ಎಲ್ಲಾದ್ರೂ ನಿನ್ನ ಹೆಂಡ್ತಿಗೆ ಹೋಗಿ ತೋರಿಸ್ತೀನಿ ವಿಡಿಯೋ.
ಅತ್ತಪ್ಪದೇನ ಅನ್ಗಲತ್ತಿ ಈಕೇನು ಬಿಡಂಗ್ ಕಾಣಲ್ಲ. ನೀ ವಿಡಿಯೋ ಮಾಡಿದ್ದ ಅದಕ್ಕೆ ಮಾಡಿ ಅಂದಂಗಾತ. ಹ್ಮ್
ಆಯ್ತು, ನೀ ಕೊಡಿಲ್ಲ ಅಂದ್ರೆ ಬಿಡು.
ಏ ಹಂಗೇನು ಮಾಡ್ಬೇಡ, ನಿನಗೇನು ಒಂದ್ ಲಕ್ಷ ಬೇಕಿಲ್ಲ?
ಹಾಂ, ಒಂದು ಲಕ್ಷ ರೂಪಾಯಿ ಬೇಕು.
ನೋಡು, ಮೊದಲಿನ ಒಂದ್ ಲಕ್ಷ ಸಾಲಕ ಒಂದು ತಾಸು ಒಳಗೆ ಹೋಗಿ ಬಿಟ್ಟತನ. ಇನ್ನೊಂದ್ ಲಕ್ಷ ಅಲ್ಲ, ಇನ್ನೊಂದ್ ಲಕ್ಷ ಹೋದ್ರೊಳಕ್ ಮತ್ತೆ ನೀನ್ ಸುಮ್ಮನೆ ಹಂಗ್ ಬಿಡಂದೆ ನಡಿ ನಿನ್ನ ಅವನು ಒಳಗ ಇನ್ನೊಂದು ತಾಸು ಜಡದ ಕೈ ಬಿಟ್ರ ಒಂದು ಲಕ್ಷ.
ಶೆಕೆ ಶೆಕೆ ಆಗ್ತದಪ್ಪ.
ಸೆಕೆ ಸೆಕೆ ಆಗುತ್ತಾ?
ಹ್ಞೂ
ಮತ್ತಿನ್ನೇನು ಒಳಗೆ ತಣ್ಣ ಗಾಳಿ ಬರ್ತಂತ ಮಾಡಿದ್ದೇನ?
ಹ್ಞೂ ಹ್ಞೂ ಮಸ್ತ್ ಆಯ್ತಲ್ಲ.
ಮಸ್ತ್ ಆಗತ್ತವ ಮತ್ತೆ ಎರಡು ಲಕ್ಷ ರೂಪಾಯಿ ಮತ್ತೆ ಮಸ್ತ್ ಅಲ್ಲ ಬರುತ್ತಾನ.
ಹ್ಞೂ ಸರಿ ಸರಿ ಹೋಗಿ, ನನ್ನ ಗಂಡ ಬರೋ ಟೈಮ್.
ಸರಿ ಹೋಗ, ಕೆಲಸ ಮುಗಿತೇನ. ಮತ್ತಿನ್ನೇನು ಎರಡು ಲಕ್ಷ ನಿನ್ನ ಗೋಪಾಲ ಕಕ್ಕಿಂದೇನು ನೋಡು, ಕೆಂಪು ಗಜ್ಜರಿ ಆಗ್ಯಾಳ. ಅಥವಾ ಬರ್ಲಂಗ್ರ?
ಹ್ಞೂ
ಹ್ಞೂ ಹ್ಞೂ ಬರ್ತದ ಮತ್ತೆ.
ಬರ್ತೀರ ಅವಾಗ ಅವಾಗ?
ಅವ್ನು ಎರಡು ಲಕ್ಷ ಕೊಟ್ಟಿನಿ, ಬರ್ಲಾರ್ದ ಇರ್ತೀನಿ ನಾನು.
ಬರ್ತ ಒಂದು ಲಕ್ಷ ಕೈಯಾಗ ಹಿಡ್ಕೊಂಡೇ ಬರ್ಬೇಕು, ಮತ್ತೆ ಹಂಗೆ ಬರ್ತೀವಿ.
ಸತ್ ಗೀತಿ ಲಕ್ಷ ಲಕ್ಷ ಅಂದೆ.
ಯಾಕ?
ಆಯ್ತು. ಹ್ಞೂ ಹ್ಞೂ ಹಾಂ.
ಬರ್ಲಿ.
ಓ ಏನ ನಿನ್ನಂತಿ ಯಾರನ್ನ ಕರ್ಕೊಂಡ ಅಲ್ಲಿ ಒಳಮಳಿ ಬಾಕ್ಲಕ್ಕೆ ಕುಂದ್ರಕೈತೆ ನೋಡು.
ಹೌದಾ? ಓ ಇವನು ಅವನಾಕಿ ನಾ ಅದನ್ನ ಸಾಲಗಾರ ಗಂಜಿ ಕೇಸಿ ಹೋಗಿ ಹಳ್ಳದ ದಂಡ್ಯಾಗ ಕುಂತ್ಕಂದ್ರ ಈಕಿ ಮನ್ಯಾಗ ಯಾರನ್ನ ಕರ್ಕೊಂಡ್ ಪಗಡಿ ಆಟ ನಡಿಸ್ಯಾಳನ ಎಂತ ಏಂತಾರ ದೂರ ಆತಪ್ಪ ನನಗಂತಿನ. ಐತ್ ತಡಿ ಆಕಿಗೆ ಮನೆಗೆ ಹೋಗಿ ಮಾಡ್ತೀನಿ ಈಕಿಗೆ ಹಬ್ಬ. ರೂಪಾ, ಏ ರೂಪಾ,
ಯಾಕೆ ಎದಕ್ ಹೋದ್ರ ಆತೀರಿ? ಊರ್ ಹಾಳಾಗೋರ್ಗಿತೆ.
ಊರ್ ಹಾಳಾದ್ರ ಆಗಲ್ದಕ್ಕ, ನೀ ಹಾಳಾಗಿಲ್ಲ, ಅದು ಒದ್ರಾಡಕತ್ತೀನಿ.
ಏನ್ ಮಾತಾಡತ್ತೀರಿ ನೀವು?
ಏ ಒಳಗ್ ಕರ್ಕೊಂಡ್ ಕುಂತಿದ್ದೆ ಅಂತಲ್ಲ ಏನ?
ಯಾರನ್ನೂ ಒಳಗ್ ಕರ್ಕೊಂಡಿಲ್ಲ. ನೀವ್ ಸಾಲ ಇಸ್ಕೊಂಡಿರಲ್ಲ, ಅವ್ರ ಮನಿಗ್ ಬಂದಿದ್ರಿ, ಇಲ್ಲೇ ಕುಂಡ್ರಸಿದ್ದೆ ನಾ ಅವ್ರಿಗೆ.
ಹಾ, ಇಲ್ಲೇ ಇಲ್ಲೇ ಕುಂದ್ರಸೆ ಮಾತಾಡ್ಬೇಕು, ಒಳಗ್ ಕರ್ಕೊಂಡ್ ಹೋಗ್ಯಾರ ನನ್ ಸುದ್ದಿ ಗೊತ್ತಾತ.
ಒಳಗ್ ಯಾರ್ ಕರ್ಕೊಂಡೋಗ್ಯಾರ? ಯಾರ್ ಹೇಳ್ಯಾರ ನಿಮಗ? ಇಲ್ಲಿ ಕುಂತಾರ, ಇಲ್ಲೇ ಮಾತಾಡ್ಸಿ ಕಳ್ಸಿನ ಅವ್ರಿಗೆ ನಾನು.
ಅಲ್ಲಲ್ಲೇ ಅವ ಅಲ್ಲಿ ಅಲ್ಲಿ ಅಂದ್ರೂನು ಅವ್ನ ಒಳಗ್ ಎಳ್ಕೊಂಡ್ ಹೋಗಿದ್ದೆ ಅಂತ ಅಷ್ಟು ಸೊಕ್ಕ ಹೆಚ್ಚಾಗೈತೆ ನಿನಗ?
ಸಾಕ್, ನನಗ್ ಹೆಚ್ಚಾಗಿಲ್ಲ, ನಿನಗ್ ಹೆಚ್ಚಾಗೈತಿ.
ನನಗೇನ್ ಹೆಚ್ಚಾಗೈತಿ?
ನಿನಗೇನ್ ಹೆಚ್ಚಾಗೈತೆ? ನಮ್ಮವ್ವ ಅಪ್ಪ ಚಂದಾಗ ಸಂಸಾರ ಮಾಡ್ಕೊಂತಿಲ್ಲ ಅಂತಂದು ನಿನಗ್ ಮದ್ವಿ ಮಾಡ್ಕೊಟ್ರಪ್ಪ, ನೀ ಏನ್ ಮಾಡಾತಿ? ಸಾಲ ಮಾಡ್ತಿ, ಆ ಕಡೆ ಓಡೋದೆ ಈ ಕಡೆ ಓಡೋದೆ, ಮುಂಜಾ ಆರಕ್ ಹೋದ್ರಪ್ಪ ಅಂದ್ರ ರಾತ್ರಿ ಹತ್ತಕ್ ಬರ್ತಿ. ಹಿಂಗ್ ಮಾಡಿದ್ರಪ್ಪ ಅಂದ್ರ ನಾ ಏನ್ ಮಾಡಕ್ಕಾಗತ್ತ? ಅದಕ್ಕ ಅವ ಬಂದಿದ್ದ, ಒಳಗ್ ಕರ್ಕೊಂಡ್ ಹೋಗಿನಿ.
ಅಲ್ಲ, ನಾಚಿಕೆರ ಬರ್ತೀನಿ ಹಿಂಗತೆ ಹೇಳಾಕ? ಆ ನಿನಗ.
ನಾಚಿಗಿ ಯಾರಿಗಿ? ನನಗ್ ಯಾಕೆ ಬರ್ಬೇಕು? ನಿನಗ್ ಬರ್ಬೇಕು ನಾಚಿಗಿ. ಯಾಕಪ್ಪ ಅಂದ್ರ ಮಂದಿ ಹೋಗೋರು ಬರೋರು ಕೇಳ್ತಾರೆ, ಗಂಡ್ಮಕ್ಳು ಬಂದ್ ಕುಂದ್ರನ ನಿನ್ ಗಂಡ ಸಾಲ ಮಾಡ್ಯಾನ ಹಂಗ ಹಿಂಗ ಅಂತಂದ್ ಮಾತಾಡ್ತಾರ. ನನಗೆ ಯಾರ್ದು ಮಾತಾಡೋದು ಕೇಳಿಸ್ಕೊಳ್ಳೋ ಅಷ್ಟ ಆಗಂಗಿಲ್ಲಪ್ಪ. ಅದ್ರ ಸಲುವಾಗಿ ನಾ ಹಿಂಗ್ ಮಾಡಿ ನೋಡು.
ಹೆಂಗ್ ಹೇಳ್ತಾಳ ನೋಡಿ, ಹಿಂಗ್ ಮಾಡಿನಂತ ಎಷ್ಟ್ ಚಂದ ಬಾಯ್ ತರದ.
ನೀ ಚಂದ ದುಡ್ದು ಹಾಕಿದ್ರಪ್ಪ, ನಾ ಯಾಕೆ ಇನ್ನೊಬ್ರು ಗಂಡಸರ್ ಬೆನ್ ಹತ್ತಿದ್ದೆ?
ಹಿಂಗ ಹಿಂಗತೆ ಹೇಳಕ್ ನಾಚಿಕೆರ ಬರ್ತಿಲ್ಲ, ಎದ್ರ ನಿಂತಂದ್ ಎದ್ರ ನಿಂತಂದ್ ಎಷ್ಟ್ ಚಂದ ಹೇಳ್ತಾಳ ನೋಡು.
ಹೌದ್ ನೋಡು, ನಾ ಹಿಂಗ ಇರ್ತೀನಿ. ಏನ್ ಮಾಡ್ತಿ? ನೀ ಚಂದ ದುಡ್ದು ಹಾಕಿದ್ರಪ್ಪ ಅಂದ್ರ ನಾ ಯಾಕೆ ಮಂದಿನ ಕರ್ಕೋತಿದ್ದೆ ಹೇಳ? ನೀ ಮುಂಜಾನೆ ಆರಕ್ ಹೋದ್ರಪ್ಪ ಅಂದ್ರ ರಾತ್ರಿ ಹತ್ತಕ್ ಬರ್ತಿ. ಅಲ್ಲಿ ಹೋಗ್ ಬಚ್ಚಿಟ್ಕೊಂಡ, ಇಲ್ಲಿ ಹೋಗ್ ಬಚ್ಚಿಟ್ಕೊಂಡ, ಮತ್ತ ಅವ್ರು ಬರ್ತಾರ, ನಾ ಬಚ್ಚಿಟ್ಕೊಳಕ್ ಆಗಲ್ಲ. ನನಗ ನಾಚಿಗೆ ಮಾನ ಮರ್ಯಾದೆ ಮೂರು ಅದಾವು. ನಿನ್ ತರ ನನಗ್ ಮಾಡಕ್ ಆಗಂಗಿಲ್ಲ. ಒಳಗ್ ಇಲ್ಲಿ ಬಂದ್ ಕುಂಡಿರ್ತಾರ, ಮತ್ತ ಒಳಗ್ ಕರ್ಕೊಂಡ್ ಹೋಗ್ತೀನಿ. ನಂದೇನ್ ತಪ್ಪದ? ನಿನ್ ಹೆಂಡ್ ಹಾಳಾಗಕ್ಕ ನೀನ ಕಾರಣ. ನೀ ಸುದ್ದಿದ್ರಪ್ಪ ಅಂದ್ರ ಅವ್ರ ಯಾಕೆ ಮನಿಗ್ ಬರ್ತಿದ್ರು? ನೀ ಸಾಲ ಮಾಡ್ಕೊಂಡ್ ಅಡ್ಡಾಡ, ನಾ ಅವ್ರ ಜೋಡಿ ಒಳಗ್ ಹಿಂಗ್ ಮಾಡ್ಕೊಂಡ್ ಅಡ್ಡಾಡ್ತೀನಿ. ಇಷ್ಟ ನೋಡ್ ಜೀವನ, ಮತ್ತೇನಿಲ್ಲ.
ತೂ ಇವು ನಾವು ಎಂತ ಬಾಳೆ ಆತಂತೀನಿ ನಾನು. ಆ ಮನಿಗ್ ಮಗ ಆಗ್ಲಿಲ್ಲ, ಸ್ಮಶಾನಕ್ಕೆ ನಾನು ಆಗ್ಲಿಲ್ಲ, ಈ ಕಡೆ ಎಂತಿಗನು ಬ್ಯಾಸರ ಆದೆ. ಬರೇ ಸಾಲ ಮಾಡಿ ಬಿಟ್ಟಿ ಸೋಕಿ ಮಾಡೋದ ಆತ. ತಿರ್ಗಾಡಿ ತಿರ್ಗಾಡಿ ಮತ್ತ ಸಾಲಗಾರರ ಬಂದು ಅವ್ರು ಕೇಳೋರಲ್ಲ, ನಂದು ಸಾಲ ಕೊಡಪ್ಪ ಅಂತ ಕೇಸಿಂದ. ಮತ್ ನಾ ಸಾಲ ಕಂಜಿ ಹೋಗಿ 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 ದಕ್ಷಿಣ ಕುಂತ್ಕಂದೆ ಅಂದ್ರ ಇಲ್ಲೇ ಮತ್ತ ಅವ್ರು ಹೆಣ್ಮಕ್ಳಾರ ಏನ್ ಮಾಡ್ತಾರ? ಆಕಿ ನೋಡಿದ್ರ ಕಾಲಮರಿ ತಗೊಂಡ್ ಹೊಡೆದಂಗೆ ಹೇಳಿದ್ಲ ನನಗ. ಸಾಲ ಮಾಡ್ಕ್ಯಾಬಾರ್ದಿತ್ತು, ಸಾಲ ಮಾಡಿದ್ಕನ ಏನ್ ಡೈರೆಕ್ಟ್ ಆಗಿ ಹೇಳಕತ್ತಾಳ ನನಗ, ಕರ್ಕೊಂಡ್ ಹೋಗಿ ನಾ ಮುಕ್ಕನಕಿನ ಅಂತ. ಆಕಿಯಾರ ಏನ್ ಮಾಡ್ತಾಳ? ಇನ್ನು ಮುಂದ ಯಾವ ಸೋಕಿನೂ ಬೇಡ, ಏನೂ ಬೇಡ, ಚಂದಾಗ ನನ್ನ ಹೆಂಡತಿನ ಮನ್ಯಾಗ ಇಟ್ಟು ಕಾಯಿಸಿ ದುಡ್ಕೊಂಡ್ ಬರ್ತೇನೆ ಆರಾಮ್. ದುಡ್ಕೊಂಡ್ ಬಂದ್ ಕಾಯಿಸಿ ಆರಾಮ್ ಎರಡು ರೊಟ್ಟಿ ಮಾಡಾಕಿಲ್ಲ ಅಂತ ತಿಂದು ಮನ್ಯಾಗ ಇರ್ಬೋದು ದುಡ್ದು ಕಾಯಿಸಿ. ಇಂಥ ಬಿಟ್ಟಿ ಸೋಕಿ ಎಲ್ಲ ಬ್ಯಾಡ, ಇನ್ನ ಬಿಟ್ಟಿ ಸೋಕಿನ ಬಿಟ್ಟು ಬಿಡೋಕಿನ್ನ. ರೂಪಾ, ಏ ರೂಪಾ,
ಮತ್ತೇನಾಯ್ತ?
ಏನಿಲ್ಲ, ಏನ್ ಮುಂದ ದುಡಿಯಕ್ ಹೋಗ್ತೀನಿ ನಾ, ಇವೆಲ್ಲ ಸೋಕಿ ಚಟ ಬಿಟ್ಟು ಬಿಡ್ತೀನಿ. ಯಾಕಂದ್ರ ನಿನ್ಲಿಂತ್ರ ಗೊತ್ತಾತು, ಕಾಲ್ಮರ್ ತೊಗೊಂಡ್ ಹೊಡ್ದಂಗ ಹೇಳ್ಬಿಟ್ಟಿದಿ. ಇನ್ನು ಮುಂದ್ ಯಾವ್ದು ಏನು ಮಾಡಂಗಿಲ್ಲ, ಇವತ್ಲಿಂತ್ರನ ದಗದ್ ಹೋಗ್ಬಿಡ್ತೀನಿ. ನಡಿ, ಹೊಟ್ಟೆ ಹಸ್ತತ್, ಊಟಕ್ಕೆ ಏನಾರ ಇದ್ರ.
ಆಯ್ತ್ ತಗೋ, ಊಟ ಅಡ್ಗಿ ಮಾಡೀನಿ, ಊಟ ಮಾಡಾತಿ. ನೀ ಯಾರ ಹಿಂಗಿದ್ರಪ್ಪ ನಾ ಯಾಕೆ ಹಂಗ್ ಮಾಡ್ತೀನಿ? ಸರಿ ಬಾ.
ಹೌದೌದ್, ನಡಿ.